ಸರ್, ಸ್ಟ್ರೈಟಾಗಿ ಹೋಗ್ಬೇಕಿತ್ತು ಸರ್. ನಾನು ಯೂಶ್ವಲಿ ಆ ರೂಟೇ ತೊಗೊಳೋದು.
ಸರ್, ಮ್ಯಾಪ್ ಪ್ರಕಾರ ಹೋದರೆ ಇನ್ನೂ ಜಾಸ್ತಿ ಟೈಮ್ ತೊಗೊಳತ್ತೆ ಸರ್.
ಓ,
ಅಲ್ಲಿ full traffic jam. Hope you don't mind sir.
Okay, reach ಆಯ್ತು ಸರ್.
ಟ್ರಾಫಿಕ್ ಇದೆ ಸರ್.
ಇದು ಬೆಂಗಳೂರೇನಾ ಏನು? ಸ್ವಲ್ಪ ಬೇಗ ಹೋಗ್ತೀರಾ? ಹಾಂ, ಮಧ್ಯಾಹ್ನ ಹೊತ್ತು ರೀಚ್ ಆದೆ ಸರ್ ಆಫೀಸ್ಗೆ. ಸೂಪರ್. ಎಷ್ಟಾಯ್ತು ಸರ್?
ಟೂ ಏಯ್ಟಿ ಫೈವ್ನಾ ಸರ್? ಆ್ಯಪಲ್ಲಿ ಟೂ ಏಯ್ಟಿ ಫೈವ್ ತೋರಿಸ್ತಾ ಇದೆ. ಹಂಡ್ರೆಡ್ ರುಪೀಸ್ ಆ್ಯಡ್ ಮಾಡಿಕೊಡಿ ಸರ್, ಆ್ಯಪಲ್ಲಿ ಅಪ್ಡೇಟ್ ಆಗಿಲ್ಲ ಅಮೌಂಟು.
ಈ ಆ್ಯಪಾ? ಪ್ರಿಯ ಚಾಲಕ,
ಹಾಂ ಸರ್, ನೀವಾ? ಫೋಕಸ್ ಆಗಿ ಕೇಳಿಸ್ಕೊತೀನಿ, ಹೇಳಿ ಸರ್.
ನಾವು ನಮ್ಮ ಆ್ಯಪಿನ ಮ್ಯಾಪ್ಸಲ್ಲಿ ಯಾವ ರೂಟ್ ತೋರಿಸ್ತೀವೋ ಆ ರೂಟನ್ನೇ ಫಾಲೋ ಮಾಡೋಕ್ಕೆ ನೋಡಿ. ನೀವು ನಿಮ್ಮ ರೂಟನ್ನು ಚೇಂಜ್ ಮಾಡಿ ನಿಮ್ಮ ಡೆಸ್ಟಿನೇಷನ್ ಅದೇ ಇದ್ರೇನು ರೇಟ್ಸ್ ಹಾಗೆ ಇರುತ್ತೆ. ನಾವು ನಿಮಗೆ ಯಾವಾಗಲೂ ಬೆಸ್ಟ್ ಪಾಸಿಬಲ್ ರೂಟೇ ತೋರಿಸೋದು. ಈಗ ನಿಮ್ಮ ಕಸ್ಟಮರ್ ಡೆಸ್ಟಿನೇಷನ್ಗಿಂತ ಇನ್ನ ಮುಂದೆ ಡ್ರಾಪ್ ಮಾಡಬೇಕು ಅಂತ ಹೇಳಿದ್ರೆ ರೇಟ್ ಹಾಗೆ ಇರುತ್ತೆ. ಕಸ್ಟಮರ್ಗೆ ಡೆಸ್ಟಿನೇಷನ್ ಚೇಂಜ್ ಮಾಡಬೇಕಂದ್ರೆ ಡೆಸ್ಟಿನೇಷನ್ ಅವರ ಆ್ಯಪಲ್ಲಿ ಎಡಿಟ್ ಮಾಡಕ್ಕೆ ಹೇಳಿ, ರೇಟ್ಸ್ ಚೇಂಜ್ ಆಗುತ್ತೆ. ಎಷ್ಟಾಯ್ತು ಸರ್?
ಟೂ ಏಯ್ಟಿ ಫೈವ್ನೇ ಸರ್.
ಹೌದಲ್ಲ, ಆಗಿದೆ.